ಕೋಟೆಕಾರ್ ದರೋಡೆ ಪ್ರಕರಣದಲ್ಲಿ ಜನವರಿ 22ರಂದು ತಮಿಳುನಾಡಿನ ತಿರುನಲ್ವೇಲಿ ಕಲಕಾಡ್ನಿಂದ ಕರೆತರಲಾದ ಮುರುಗನ್ ಡಿ ಮತ್ತು ಯಾಸೋವೋ ರಾಜೇಂದ್ರನ್ ಇಬ್ಬರು ಆರೋಪಿಗಳನ್ನ ಇಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಇಬ್ಬರು ಆರೋಪಿಗಳಿಗೆ ನ್ಯಾಯಾಲಯ 2 ವಾರಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿದೆ. ಆರೋಪಿಗಳಿಂದ ಫಿಯೇಟ್ ಕಾರು, 2 ಪಿಸ್ತೂಲು, 4 ಲೈವ್ ಬುಲೆಟ್, 3 ಲಕ್ಷ ರೂಪಾಯಿ ನಗದು ಹಾಗೂ 2 ಕೆಜಿ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿರುವ ಕುರಿತು ತಮಿಳುನಾಡಿನ ಅಂಬಸಮುದ್ರಂ ನ್ಯಾಯಾಲಯಕ್ಕೆ ಪೊಲೀಸರು ಮಾಹಿತಿಯನ್ನ ನೀಡಿದ್ರು. ಇದೀಗ ಉಳಿದ ಚಿನ್ನಾಭರಣಗಳಿಗಾಗಿ ತಮಿಳುನಾಡು ಕಲಕ್ಕಾಡ್ ಸುತ್ತ ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಜೊತೆಗೆ ಉಳಿದ ದರೋಡೆಕೋರರಿಗೆ ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ಪೊಲೀಸ್ ಕಸ್ಟಡಿಯಲ್ಲಿರುವ ಇಬ್ಬರು ಆರೋಪಿಗಳನ್ನ ತಡರಾತ್ರಿ ವೇಳೆಗೆ ಕೃತ್ಯವೆಸಗಿದ ಕೋಟೆಕಾರ್ ಬ್ಯಾಂಕ್ನ ಕೆಸಿ ರೋಡ್ ಶಾಖೆಗೆ ಮಹಜರಿಗೆಂದು ಕರೆತರಲಾಗಿದೆ. ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಜೊತೆಗೆ ಮಹಜರಿಗೆ ಕರೆತರಲಾಯಿತು. ತಮಿಳುನಾಡು ಮತ್ತು ಮಹಾರಾಷ್ಟ್ರದ ಮುಂಬೈನಲ್ಲಿ ಪೊಲೀಸ್ ತಂಡಗಳು ಕಾರ್ಯಾಚರಣೆಯಲ್ಲಿ ನಿರತವಾಗಿದೆ. ಉಳಿದ ಆರೋಪಿಗಳಿಗಾಗಿ ಹೊರ ರಾಜ್ಯಗಳಲ್ಲಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣವನ್ನ ನಡೆಸುತ್ತಲೇ ಇದೆ. ಹೆಚ್ಚುವರಿ ಚಿನ್ನ ದೊರೆತಿರುವ ಮಾಹಿತಿ ಇದ್ರೂ ಇಲಾಖೆ ಸ್ಪಷ್ಟಪಡಿಸಿಲ್ಲ. ಇಬ್ಬರನ್ನ ಶಂಕೆಯ ಆಧಾರದಡಿ ವಶಕ್ಕೆ ಪಡೆದುಕೊಂಡು ಅಲ್ಲೇ ಮಾಹಿತಿಯನ್ನ ಪಡಿತಾ ಇದೆ.